ಎಲ್ಲರಿಗೆ ನಮಸ್ಕಾರ, welcome to Sahana vlogs. ನಾವು ಎಷ್ಟೇ ಥರ ರುಚಿಯಾದ ಅಡುಗೆ ಮಾಡಿದರೂ ಕೂಡ ಸೈಡ್ ಡಿಶ್ ಇಲ್ಲ ಅಂದರೆ ಊಟನೇ ಕಂಪ್ಲೀಟ್ ಆಗಲ್ಲ. ಅಂಥವ್ರಿಗೆ ಈ ರೆಸಿಪಿ ಆರೋಗ್ಯಕರವಾಗಿರುವ ಹಾಗೂ ಅಷ್ಟೇ ಟೇಸ್ಟಿಯಾಗಿರೋ ಒಂದು ಸೈಡ್ ಡಿಶ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಸಖತ್ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ಅಷ್ಟೇ ಸಿಂಪಲ್ಲು. ಮೊದಲೇದಾಗಿ ನಮ್ಮ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಎಲ್ಲರೂ ಕೂಡ ಚಾನಲ್ನ ಸಪೋರ್ಟ್ ಮಾಡಿ. ಮೊದಲೇದಾಗಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಎಲೆಕೋಸು ಅಥವಾ ಕ್ಯಾಬೇಜ್ ಪದರಗಡ್ಡಿ ಅಂತ ಏನು ಹೇಳ್ತೀರಲ್ವ, ಅದನ್ನು ತೊಗೋಬೇಕು. ಅದರಲ್ಲಿ ಒಂದು ಒಂದು ಪದರನ್ನ ಕಿತ್ಕೋಬೇಕು. ಅಂದರೆ ಒಂದು ಪದರಲ್ಲಿ ಒಂದು ಡಿಶ್ ಆಗುತ್ತೆ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರಲ್ವ ಅಷ್ಟು ಎಲೆನ ತೊಗೊಳ್ಳಿ. ಇವಾಗ ನೀರೇನು ಹಾಕೊಂಡಿದ್ದೀವಲ್ಲ ಅದು ಕುದೀತಾ ಇದೆ. ಕುದೀತಿರೋ ನೀರಲ್ಲಿ ಇದು ಎಲೆ ಏನು ಬಿಡಿಸ್ಕೊಂಡಿದ್ದೀವಲ್ವ ಅದನ್ನ ಒಂದೊಂದಾಗಿ ಹಾಕೋಬೇಕು. ಎಲೆಕೋಸನ್ನ ಆದಷ್ಟು ಏನು ಎಳೆದು ತೊಗೊಳ್ಳಿ, ಅಂದರೆ ದಪ್ಪ ಇದ್ದಿದ್ದು ತೊಗೊಂಡ್ಬಿಟ್ರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಎಲೆಕೋಸನ್ನ ಆದಷ್ಟು ಎಳೆಯದನ್ನೇ ತೊಗೊಳ್ಳಿ. ಅದಾದ ನಂತರ ಇದನ್ನ ನೀರಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಒಂದು 4ರಿಂದ 5 ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಎಲೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನ ಜಾಸ್ತಿ ಹೊತ್ತೇನು ಕುದಿಸೋದು ಬೇಡ, ಒಂದು 4ರಿಂದ 5 ನಿಮಿಷ ಕುದಿಸ್ಕೊಂಡ್ರೆ ಇದು ಚೆನ್ನಾಗಿ ಬಂದಿರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಸ್ವಲ್ಪ ಸಾಫ್ಟ್ ಆದ ನಂತರ ಇದರಲ್ಲಿರೋ ನೀರೇನಿರುತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ಬಸಿದು ಒಂದು ಪಾತ್ರೆಗೆ ಸೇರಿಸ್ಕೋಬೇಕು. ಅಂದರೆ ಇದು ಡ್ರೈ ಆಗುತ್ತೆ. ಇದು ಡ್ರೈ ಆಗೋಕ್ಕೆ ಬಿಟ್ಟು ಇವಾಗ ಅದೇ ಪಾತ್ರೆಗೆ ನೀರನ್ನ ತೆಗೆದು ಒಂದು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಕಾದಾದ ನಂತರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಹಸಿ ಶುಂಠಿನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಪೇಸ್ಟ್ ಸಿಗ್ತೈತೆ ಅಲ್ವಾ, ಪೇಸ್ಟ್ ಕೂಡ ಹಾಕೋಬೋದು. ಬಟ್ ಒಳ್ಳೆ ಫ್ಲೇವರ್ ಇರುತ್ತಾ ಅಂತ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಅದಾದ ನಂತರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಬೆಳ್ಳುಳ್ಳಿ ಹಸಿ ಶುಂಠಿ ಪೇಸ್ಟ್ ಸಿಗ್ತೈತೆ ಅಲ್ವಾ, ಅದನ್ನು ಕೂಡ ಹಾಕೋಬೋದು. ಇಲ್ಲ ನಿಮಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಬೇಡ ಅನ್ನೋರು ಸಂಪೂರ್ಣವಾಗಿ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ಕಿಪ್ ಕೂಡ ಮಾಡ್ಕೋಬೋದು. ಅದಾದ ನಂತರ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದರಲ್ಲಿರುವ ಹಸಿ ವಾಸನೆ ಏನಿರುತ್ತಲ್ವ ಅದು ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಕಂಪ್ಲೀಟಾಗಿ ಫ್ರೈ ಆದ ನಂತರ ಒಂದು ಮೆಣ್ಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ವ ಅಷ್ಟು ನೋಡಿ ಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ಳಿ. ಇದೆಲ್ಲ ಫ್ರೈ ಆದ ನಂತರ ಇವಾಗ ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದನ್ನೂ ಅಷ್ಟೇ ಮೆತ್ತಗಾಗೋವರೆಗೆ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಇದು ಕಂಪ್ಲೀಟಾಗಿ ಮೆತ್ತಗಾಗಿದೆ. ಇದೆಲ್ಲ ಮೆತ್ತಗಾದ ನಂತರ ಇದಕ್ಕೆ ಕೆಲವೊಂದು ತರಕಾರಿಗಳನ್ನು ನಾವು ಸೇರಿಸ್ಕೋಬೇಕು. ನೀವು ಇದೇ ರೀತಿ ತರಕಾರಿ ಅಂತಿಲ್ಲ, ನಿಮಗೆ ಯಾವ ತರಕಾರಿ ಇಷ್ಟ ಅಲ್ವಾ ಆ ತರಕಾರಿ ಕೂಡ ಸೇರಿಸ್ಕೋಬೇಕು. ನಾವು ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್ ಅಥವಾ ದೊಣ್ಣೆಮೆಣ್ಸಿನ್ಕಾಯಿ, ಕ್ಯಾಬೇಜ್ ಅಥವಾ ಎಲೆಕೋಸನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಯಾವ ರೀತಿ ತರಕಾರಿ ಇಷ್ಟ ಅಲ್ವಾ ಆ ರೀತಿಯಾಗಿ ತರಕಾರಿ ಸೇರಿಸ್ಕೋಬೋದು. ಇದೇ ರೀತಿ ತರಕಾರಿ ಅಂತೇನಿಲ್ಲ, ಆದರೆ ಎಲೆಕೋಸನ್ನ ಕಂಪಲ್ಸರಿಯಾಗಿ ಸೇರಿಸ್ಕೋಬೇಕು. ಅಂದರೆ ನಾವು ಅದರದ್ದೇ ಡಿಶ್ ಮಾಡೋದ್ರಿಂದ ಅದು ಮಾತ್ರ ಒಂದು ಕಂಪಲ್ಸರಿ. ಉಳಿದ ಯಾವ ತರಕಾರಿ ಕೂಡ ನೀವು ಸೇರಿಸ್ಕೋಬೋದು. ಇಲ್ಲ ನಮಗೆ ತರಕಾರಿ ಬೇಡ ಅಂದರೂ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ ಹಾಕೊಂಡು ಫ್ರೈ ಮಾಡ್ಕೋಬೋದು. ನಿಮ್ಮ ಇಷ್ಟ. ಆದಷ್ಟು ತರಕಾರಿಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂತ ಮುಂದೆ ಹೇಳ್ತೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಮಿಕ್ಸ್ ಆದ ನಂತರ 1 ಸ್ಪೂನಷ್ಟು ಸೋಯಾ ಸಾಸ್, 1 ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸನ್ನ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ಟೊಮೆಟೊ ಸಾಸ್ ಬೇಡ ಅಂದರೆ ಟೊಮೆಟೊ ಕಿಚಪ್ ಕೂಡ ಹಾಕೋಬೋದು, ನಿಮ್ಮ ಇಷ್ಟ. ಯಾವ್ದು ಇಷ್ಟ ಬರುತ್ತಲ್ವ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನ ಗ್ಯಾಸ್ನ ಆಫ್ ಮಾಡಿಕೊಂಡು ಇವಾಗ ಇದನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಬೇಯಿಸ್ಕೊಂಡಿದ್ವಲ್ವ ಎಲೆನ ತಗೋಬೇಕು. ಈ ಪೇಸ್ಟ್ ಏನು ಮಾಡಿ ಎತ್ತಿಟ್ಕೊಂಡಿಲ್ವ ಆ ಪೇಸ್ಟ್ನ ಹಾಕೋಬೇಕು. ಅಂದರೆ ನಿಮ್ಗೆ ಎಷ್ಟು ಬೇಕಲ್ವ ಅಷ್ಟು ಹಾಕೊಳ್ಳಿ. ನಾನು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೊಳ್ಳಿ, ಇಲ್ಲ ನಮ್ಗೆ ಕಡಿಮೆ ಬೇಕಿದ್ರೆ ಕಡಿಮೆನೇ ಹಾಕ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದಲ್ವ, ಈ ರೀತಿಯಾಗಿ ಇದನ್ನ ಚೆನ್ನಾಗಿ ಕಟ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಬಿಚ್ಚಬಾರ್ದಿದು, ಆ ರೀತಿಯಾಗಿ ಇದನ್ನ ಚೆನ್ನಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡಿದ್ದಾದ ನಂತರ ಇದೇ ರೀತಿ ಎಲ್ಲವುಗಳನ್ನು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಎಲ್ಲವುಗಳನ್ನು ಫೋಲ್ಡ್ ಮಾಡ್ಕೊಂಡಿದ್ದಾದ ನಂತರ ಇವಾಗ ಗ್ಯಾಸ್ ಮೇಲೆ ಹಂಚನ್ನ ಇಟ್ಕೊಂಡು 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಸ್ಪ್ರೆಡ್ ಮಾಡ್ಕೊಂಡಿದ್ದಾದ ನಂತರ ಇದು ಫೋಲ್ಡ್ ಮಾಡ್ಕೊಂಡಿರ್ತೇವೆ ಎಲೆನ, ಆ ಎಲೆನ ಈ ರೀತಿಯಾಗಿ ಒಂದೊಂದಾಗಿ ಇಟ್ಟು ಬೇಯಿಸ್ಕೋಬೇಕು. ಒಂದೊಂದಾಗಿ ಯಾರ ಇಟ್ಟು ಬೇಯಿಸ್ಕೊಳ್ಳಿ, ಇಲ್ಲ ನಾನು ಇಲ್ಲಿ ಒಮ್ಮೆ 4 ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಒಂದು 4ರಿಂದ 5 ನಿಮಿಷ ಇದನ್ನ ಚೆನ್ನಾಗಿ ಬೇಯಿಸಿದ್ರೆ ಇದನ್ನ ತಿರುವಿ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಒಂದು ಕಣ್ಣು ಬೀಳೋದು ಅಂತ ಹೇಳ್ತಾರೆ ಇದಕ್ಕೆ. ಆ ರೀತಿಯಾಗಿ ಬಿದ್ದಾದ ನಂತರ ಇದನ್ನ ತಿರುವಿ ಹಾಕೋತಾ ಇದ್ದೀನಿ. ಸೇಮ್ ಪ್ರೊಸೆಸ್ಸಲ್ಲಿ ಎರಡು ಸೈಡ್ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಇದೇನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಬೇಗನೆ ಬೆಂದೋಗ್ಬಿಡ್ತದೆ. ಅಂದರೆ ಎಲೆ ಸಾಫ್ಟಾಗಿರ್ತೈತಲ್ವ, ಬೇಗನೆ ಬೆಂದೋಗ್ಬಿಡುತ್ತೆ. ಇವಾಗೆಲ್ಲ ಬೆಂದಿದೆ. ಇವಾಗ ನಾನಿಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಸಿಂಪಲ್ ಆಗಿರೋ ಅಷ್ಟೇ ಟೇಸ್ಟಿ ಇರೋ ವೆಜಿಟೇಬಲ್ ಸೈಡ್ ಡಿಶ್ನ ಯಾವ ರೀತಿಯಾಗಿ ಮಾಡೋದು ಅಂತ. ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ, ಉಪ್ಪು, ಖಾರನ ಹಾಕಿ ಸರ್ವ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ತಪ್ಪದೆ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.